ನಮಸ್ಕಾರ ಸ್ನೇಹಿತರೆ, ಕೃಷಿ ಸಂಪದ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ನನ್ನೆಲ್ಲ ರೈತ ಬಾಂಧವರಿಗೆ ಮತ್ತೊಮ್ಮೆ ನನ್ನ ಚಾನಲ್ ಮೂಲಕ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಮ್ಮ ಬಾಗಲಕೋಟೆ ಮತ್ತು ಚಿತ್ರದುರ್ಗ, ವಿಜಯಪುರ, ಬಾದಾಮಿ ಜಿಲ್ಲೆಯಾದ್ಯಂತ ಈರುಳ್ಳಿ ಬೆಳೆಗಾರರಿಗೆ ಸಂತೋಷದ ಒಂದು ಸುದ್ದಿ ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಇವತ್ತಿನ ಮಾರುಕಟ್ಟೆಗಳಲ್ಲಿ ಬಾಗಲಕೋಟೆ ಇರ್ಬೋದು, ಬಿಜಾಪುರ ಇರ್ಬೋದು, ಚಿತ್ರದುರ್ಗ ಇರ್ಬೋದು, ಇವೆಲ್ಲ ಮಾರುಕಟ್ಟೆಗಳಲ್ಲಿ ಈರುಳ್ಳಿ ಬೆಲೆ ಹೇಗಿದೆ ಅನ್ನೋದನ್ನು ನೋಡ್ಕೊಂಬರೋಣ. ಮತ್ತು ದಿನದಿಂದ ದಿನಕ್ಕೆ ಈರುಳ್ಳಿ ಬೆಲೆಗಳು ಹೆಚ್ಚಿನ ಪ್ರಮಾಣದಲ್ಲಿ ಏರಿಕೆ ಆಗ್ತಾಯಿವೆ. ಈ ರೀತಿ ಏರಿಕೆಯಾಗಲು ಏನು ಕಾರಣ? ಹೊರ ರಾಷ್ಟ್ರಗಳಿಗೆ ಈರುಳ್ಳಿ ರಫ್ತಿನ ಪ್ರಮಾಣ ಶೇಕಡಾವಾರು ಜಾಸ್ತಿ ಆಗ್ತಾ ಇದೆಯಾ ಎಂಬುವ ಸುದ್ದಿಗಳನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ಇಡುವಂಥ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದ್ದೀನಿ. ದಿನ ದಿನ ಈರುಳ್ಳಿ ಬೆಳೆಗಳ ಮಾರ್ಕೆಟ್ ಅಪ್ಡೇಟ್ಗಳನ್ನ ಪಡೀಲಿಕ್ಕೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ, ಅವರೆಲ್ಲ ಬೇಗ ಬೇಗನೆ ನನ್ನ ಚಾನಲ್ನ Krishi sampda 2.0 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ನನ್ನ ಚಾನಲ್ನ ಯಾರು ಜಾಯಿನ್ ಆಗ್ಬೇಕಂತೀರಿ ಅವರೆಲ್ಲ ಬೇಗ ಬೇಗನೆ ಜಾಯಿನ್ ಆಗಿ. ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡ್ಕೊಂಬರೋಣ. ವಿಶೇಷವಾಗಿ ನಮ್ಮ ಬಾಗಲಕೋಟೆ ಆಗಲಿ, ಚಿತ್ರದುರ್ಗ ಆಗಲಿ, ಬಾದಾಮಿ ಆಗಲಿ, ಎಲ್ಲ ನಮ್ಮ ಈರುಳ್ಳಿ ಬೆಳೆಯುವ ಜಿಲ್ಲೆಯಾದ್ಯಂತ ನಮ್ಮ ರೈತರು ಹೆಚ್ಚಿನ ಪ್ರಮಾಣದಲ್ಲಿ ಸಂಕಷ್ಟಕ್ಕೆ ಸಿಲುಕಿಕೊಂಡಿದ್ದಂತೂ ನಿಮ್ಮ ಕಣ್ಮುಂದೆ ಇದೆ ಸ್ನೇಹಿತರೆ. ಕಳೆದ ತಿಂಗಳ ನಮ್ಮ ಈರುಳ್ಳಿ ಯಾವ ರೀತಿ ರಫ್ತಾಗ್ತಾ ಇತ್ತಂದರೆ, ಶೇಕಡಾವಾರು ಕಳೆದ ತಿಂಗಳ 2% ರಫ್ತಾಗ್ತಾ ಇತ್ತು ನಮ್ಮ ಕರ್ನಾಟಕದ ಈರುಳ್ಳಿ ಹೊರ ರಾಷ್ಟ್ರಗಳಿಗೆ ಮತ್ತು ಹೊರ ರಾಜ್ಯಗಳಿಗೆ. ಈ ತಿಂಗಳಿಂದ ನಮ್ಮ ಈರುಳ್ಳಿಗಳು ಹೆಚ್ಚಿನ ಪ್ರಮಾಣದಲ್ಲಿ ಹೊರ ರಾಷ್ಟ್ರಗಳಿಗೆ, ಹೊರ ರಾಜ್ಯಗಳಿಗೆ ಶೇಕಡಾವಾರು 7% ಹೆಚ್ಚಿನ ಪ್ರಮಾಣದಲ್ಲಿ ರಫ್ತಾಗ್ತಾಯಿವೆ. ಹೀಗಾಗಿ ನಮ್ಮ ಈರುಳ್ಳಿ ಬೆಳೆಗಳಿಗೆ ಹೆಚ್ಚಿನ ಬೇಡಿಕೆ ಸಿಕ್ಕಂತಾಗಿದೆ. ಹೀಗಾಗಿ ನಮ್ಮ ರೈತರಿಗೆ ಒಂದು ಸಂತೋಷದ ವಿಷಯನೂ ಅಂತೂ ಅನ್ಬೋದು ಸ್ನೇಹಿತರೆ. ಹಾಗಾಗಿ ದಿನದಿಂದ ದಿನಕ್ಕೆ ಈರುಳ್ಳಿ ಬೆಲೆಯಲ್ಲಿ ಸ್ವಲ್ಪ ತ್ವರಿತವಾಗಿ ಸ್ವಲ್ಪ ಏರಿಕೆ ಆಗ್ತಾಯಿದೆ. ಹಾಗಾಗಿ ನಮ್ಮ ಕರ್ನಾಟಕದ ಈಗ ಪ್ರಮುಖ ಮಾರುಕಟ್ಟೆಗಳಲ್ಲಿ ಈ ಈರುಳ್ಳಿ ಬೆಲೆಗಳು ಯಾವ ರೀತಿ ಇದೆ ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ. ಈ ವಿಡಿಯೋನ ಸಂಪೂರ್ಣ ನೋಡಿ. ಮೊದಲನೇದಾಗಿ ನಮ್ಮ ಬಾಗಲಕೋಟೆ ಈರುಳ್ಳಿ ಮಾರ್ಕೆಟ್ನಲ್ಲಿ ಪ್ರತಿ ಕ್ವಿಂಟಲಿಗೆ ಯಾವ ರೀತಿ ಬೆಲೆ ಇದೆ ಅನ್ನೋದನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಈ ಬಾಗಲಕೋಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 700ರಿಂದ ಹಿಡಿದು 2400ವರೆಗೂ ಇವತ್ತು ಇಲ್ಲಿ ಬೆಲೆ ನಡೆದಿದೆ ಅಂತ ಅನ್ಬೋದು, ಖರೀದಿ ಆಗ್ತಾ ಇವೆ ಸ್ನೇಹಿತರೆ. ಇಲ್ಲಿ ಗಡ್ಡೆ ಸೈಜ್ ಸ್ವಲ್ಪ ದೊಡ್ಡ ದಪ್ಪ ಇದ್ದರೆ ಮತ್ತು ಡ್ರೈ ಗಡ್ಡೆ ಇದ್ದರೆ 2500ವರೆಗೂ ಇಲ್ಲಿ ಪ್ರತಿ ಕ್ವಿಂಟಲ್ಗೆ ಖರೀದಿ ಆಗ್ತಾ ಇವೆ ಸ್ನೇಹಿತರೆ.
ಮತ್ತೊಂದು ಮಾರುಕಟ್ಟೆಯಾದ ಬಾದಾಮಿ. ಬಾದಾಮಿ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 700ರಿಂದ ಹಿಡಿದು 1800ವರೆಗೂ ಇದು ಲಾಸ್ಟ್ ರೇಟ್ ಆಗಿದೆ ಪ್ರತಿ ಕ್ವಿಂಟಲ್ಗೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಬಿಜಾಪುರ. ಬಿಜಾಪುರ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 800ರಿಂದ ಹಿಡಿದು 2100ವರೆಗೂ ಇಲ್ಲಿ ಈರುಳ್ಳಿ ಬೆಲೆ ನಡೀತಾ ಇದೆ ಸ್ನೇಹಿತರೆ. ಮತ್ತು ಇಲ್ಲಿ ಕ್ವಾಲಿಟಿ ವೈಸ್ ಮೇಲೆ ನೋಡೋದಾದರೆ ದಪ್ಪ ಸೈಜ್ ಮತ್ತು ಡ್ರೈ ಗಡ್ಡೆ ಇದ್ದರೆ ಸ್ವಲ್ಪ 2200ವರೆಗೂ ಪ್ರತಿ ಕ್ವಿಂಟಲ್ಗೆ ಇವತ್ತು ಈರುಳ್ಳಿ ಬೆಲೆ ನಡೀತಾ ಇದೆ ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಚಿತ್ರದುರ್ಗ. ಚಿತ್ರದುರ್ಗ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 800ರಿಂದ ಹಿಡಿದು 2100ವರೆಗೂ ಇಲ್ಲಿ ಪ್ರತಿ ಕ್ವಿಂಟಲ್ಗೆ ಖರೀದಿ ಆಗ್ತಾ ಇವೆ ಈರುಳ್ಳಿಗಳು. ಮತ್ತೊಂದು ಮಾರುಕಟ್ಟೆಯಾದ ನಮ್ಮ ಹಾವೇರಿ. ಹಾವೇರಿ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 500ರಿಂದ ಹಿಡಿದು 1700ವರೆಗೂ ಇಲ್ಲಿ ರೇಟ್ ನಡೀತಾ ಇದೆ ಸ್ನೇಹಿತರೆ. ಮತ್ತು ಅದರಲ್ಲಿ ಇನ್ನೊಂದು ಮಾರುಕಟ್ಟೆಯಾದ ಹುಬ್ಬಳ್ಳಿ. ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 500ರಿಂದ ಹಿಡಿದು ಮಧ್ಯಮ 800, 800ರಿಂದ ಹಿಡಿದು 1900ವರೆಗೂ ಪ್ರತಿ ಕ್ವಿಂಟಲ್ಗೆ ನಮ್ಮ ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಬೆಲೆ ಇದೆ ಸ್ನೇಹಿತರೆ. ಅಲ್ಲೇ ಬಾಜು ಇರುವ ಇನ್ನೊಂದು ನಗರ ಧಾರವಾಡ ನಗರದಲ್ಲಿ ಇವತ್ತಿನ ಈರುಳ್ಳಿ ಬೆಲೆ ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ 700ರಿಂದ ಹಿಡಿದು ಮತ್ತು ಗರಿಷ್ಠ 2000ವರೆಗೂ ಪ್ರತಿ ಕ್ವಿಂಟಲ್ಗೆ ಇಲ್ಲಿ ಧಾರವಾಡ ಮಾರುಕಟ್ಟೆಯಲ್ಲಿ ನಡೀತಾ ಇದೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ನಮ್ಮ ಹಾವೇರಿ. ಹಾವೇರಿ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 700ರಿಂದ ಹಿಡಿದು ಗರಿಷ್ಠ 1900ವರೆಗೂ ಪ್ರತಿ ಕ್ವಿಂಟಲ್ಗೆ ಇಲ್ಲಿ ಬೆಲೆಗಳು ನಡೀತಾ ಇವೆ ಸ್ನೇಹಿತರೆ ಮತ್ತು ಖರೀದಿನೂ ಆಗ್ತಾ ಇವೆ. ವಿಶೇಷವಾಗಿ ನಮ್ಮ ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ಯಾವ ರೀತಿ ಈರುಳ್ಳಿ ಬೆಲೆ ಇದೆ ಅನ್ನೋದಾದರೆ ಪ್ರತಿ ಕ್ವಿಂಟಲ್ಗೆ 700ರಿಂದ ಹಿಡಿದು 2400ವರೆಗೂ ಗರಿಷ್ಠ ಮಟ್ಟ ಇವತ್ತು ನಮ್ಮ ಯಶವಂತಪುರ ಮಾರುಕಟ್ಟೆಯಲ್ಲಿ ಬೆಲೆಗಳು ತಲುಪಿವೆ ಸ್ನೇಹಿತರೆ. ಮತ್ತೊಂದು ಮಾರುಕಟ್ಟೆಯಾದ ಬಾದಾಮಿ. ಬಾದಾಮಿ ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 700ರಿಂದ ಹಿಡಿದು ಗರಿಷ್ಠ 1900ವರೆಗೂ ಇಲ್ಲಿ ಬೆಲೆ ನಡೀತಾ ಇದೆ. ಮತ್ತು ಇಲ್ಲಿ ಗಡ್ಡೆ ಸೈಜ್ ಮತ್ತು ಡ್ರೈ ಗಡ್ಡೆ ಇದ್ದರೆ, ಸ್ವಲ್ಪ ದಪ್ಪ ಗಡ್ಡೆ ಇದ್ದರೆ ಇಲ್ಲಿ 2100ವರೆಗೂ ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ಮತ್ತು ಇನ್ನೊಂದು ಮಾರುಕಟ್ಟೆಯಾದ ರಾಯಚೂರು. ರಾಯಚೂರು ಮಾರುಕಟ್ಟೆಯಲ್ಲಿ ಪ್ರತಿ ಕ್ವಿಂಟಲ್ಗೆ 700ರಿಂದ ಹಿಡಿದು ಗರಿಷ್ಠ 1900ವರೆಗೂ ಇಲ್ಲಿ ಪ್ರತಿ ಕ್ವಿಂಟಲ್ಗೆ ಈರುಳ್ಳಿ ಬೆಲೆಗಳು ನಡೀತಾ ಇವೆ ಮತ್ತು ಖರೀದಿ ಆಗ್ತಾಯಿವೆ ಸ್ನೇಹಿತರೆ. ನೋಡಿದ್ರಲ್ಲ ಸ್ನೇಹಿತರೆ, ದಿನದಿಂದ ದಿನಕ್ಕೆ ನಮ್ಮ ಈರುಳ್ಳಿ ಬೆಲೆಯ ಪರಿಮಿತಿ ಸ್ವಲ್ಪ ದಿನಕ್ಕೆ ಕಳೆದ ದಿನದಿಂದ ನೋಡೋದಾದರೆ ಇವತ್ತಿನ ದಿನದಲ್ಲಿ ಮತ್ತು ಈ ವಾರದಲ್ಲಿ ದಿನದಿಂದ ದಿನಕ್ಕೆ ಏರಿಕೆ ಆಗ್ತಾಯಿವೆ ಸ್ನೇಹಿತರೆ. ಹಾಗಾಗಿ ನಮ್ಮ ಈರುಳ್ಳಿ ಬೆಳೆಗಾರರಿಗೆ ಸ್ವಲ್ಪ ಸಂತೋಷದ ಛಾಯೆ ಮೂಡಿದಂತಾಗಿದೆ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋಗಳನ್ನ ನೋಡಿದ್ದಕ್ಕಾಗಿ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ಈ ವಿಡಿಯೋನ ನನ್ನ ಎಲ್ಲ ರೈತ ಬಾಂಧವರಿಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ನನ್ನ ಚಾನಲ್ನ ಜಾಯಿನ್ ಆಗಿ ಅನ್ನುತ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.